ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ vlog ನಾನು ನನ್ನ ಟೈಲರಿಂಗ್ ಮಷೀನಿಂದನೇ ಸ್ಟಾರ್ಟ್ ಮಾಡ್ತಾ ಇರೋದು. ಯಾಕಂದರೆ ಆಲ್ರೆಡಿ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಮಧ್ಯಾಹ್ನದ ಹೊತ್ತು ಏನಪ್ಪ ಅಂದರೆ customer ಅರ್ಜೆಂಟಾಗಿ ಎರಡು ಸೀರೆ ತಂದು ಕೊಟ್ಟಿದ್ದರು. ಸೊ ಅದರಲ್ಲಿ ಅದು ರೆಡ್ ಕಲರ್ ಸೀರೆ ಏನಿದೆ ಅದರದ್ದು ಬ್ಲೌಸು ಮತ್ತು ಪೀಕೋ ಹಾಕಿಕೊಡ್ಬೇಕಿತ್ತು. ಹಾಗಾಗಿ ಬೇಗನೆ ಸ್ಟಾರ್ಟ್ ಮಾಡಿಬಿಟ್ಟೆ ನೋಡಿ. ಕೆಲಸ ಎಲ್ಲ ಮುಗಿದ್ಮೇಲೆ ಪೇಪರ್ ಕಟ್ಟಿಂಗ್ ಮಾಡಿದೆ, ಆಮೇಲೆ ಬ್ಲೌಸ್ ಕಟ್ಟಿಂಗ್ ಮಾಡಿದೆ. ಇವಾಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ನಮ್ಮದು ಒಂದು ಊರಿಂದ ಪಾರ್ಸಲ್ ಬರೋದಿತ್ತು, ಹಾಗೆ ನಮ್ಮ ಯಜಮಾನ್ರು ಹೋಗಿದ್ದರು ನೋಡಿ ತರೋಕೆ. ಏನಿದೆ ಪಾರ್ಸಲಲ್ಲಿ ಅನ್ನೋದು ಮುಂದೆ ಶೇರ್ ಮಾಡ್ತೀನಿ ನೋಡಿ, ಆ ವಿಡಿಯೋ ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವಾಗ ನನ್ನ ಮಗಳು ನನ್ನ ಕೈಗೆ ತಂದುಕೊಟ್ರು ಅದನ್ನು. ಇವಾಗ ಓಪನ್ ಮಾಡೋಣ ಬನ್ನಿ. ಓಪನ್ ಮಾಡೋ ಅಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ಮಾ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಓಪನ್ ಮಾಡ್ತೀನಿ. ಇದು ಬಂದುಬಿಟ್ಟು ಕಳಿಸಿರೋದು ನಮ್ಮ ಸಿಸ್ಟರ್, ಅಂದರೆ ನಮ್ಮ ಅಕ್ಕ ಕಳಿಸಿರೋದು ಇದನ್ನು. ಇದರಲ್ಲಿ ಏನು ಕೊಟ್ಟಿದ್ದಾಳಂದರೆ, ಅವಳು ದೀಪಾವಳಿ ಹಬ್ಬಕ್ಕೆ ಶಾಪಿಂಗ್ ಮಾಡಿದಳಲ್ಲ, ಹಾಗೆ ನನಗೂ ಕೂಡ ಅವಳ ಜೊತೆನೇ ಸೀರೆ ಅದ್ರ ತಕ್ಕಂಗೆ, ಅಂದರೆ ಬ್ಲೌಸಿಗೆ ತಕ್ಕ ಹಾಗೆ ಅದರ ಲೇಸ್ಗಳು ಏನೇನೋ ಏನೇನೋ ಕೊಟ್ಬಿಟ್ಟು ಕಳ್ಸವಳೆ. ಸೊ ಅದನ್ನು ಓಪನ್ ಮಾಡಿದಾಗ ಗೊತ್ತಾಗುತ್ತೆ. ನಾನು ಬೇಡ ಅಮ್ಮನ ಮನೆಗೆ ಬರ್ತೀಯ ಅಲ್ಲೇ ಕೊಡುವಂತೆ ಅಂತ ಹೇಳಿದೆ. ಆದ್ರೂ ಅವಳು ಇರಲಿ ತಗೋ, ಅಲ್ಲಿ ನನಗೆ ಜಾಸ್ತಿ ತರೋಕ್ಕಾಗಲ್ಲ, ಸೊ ನೀನು ಇದನ್ನು ಬ್ಲೌಸೆಲ್ಲ ready ಮಾಡ್ಕೊ, ಹಬ್ಬದ ದಿವಸ ಉಟ್ಕೊಳ್ಳೋಣ ಅಂತ ಹೇಳಿದ್ರು. ನೋಡಿ, ತಾಯಿ ಥರನೇ ಅಂತಾರೆ ದೊಡ್ಡಕ್ಕನ. ಅಂದರೆ ನಮ್ಮ ತಾಯಿ ಹಿಂಬಾಲಕ್ಕೆ ನಮ್ಮನ್ನು ತಾಯಿ ಥರ ನೋಡ್ಕೊಳ್ಳೋಳು ಅಂದರೆ ನಮ್ಮ ಅಕ್ಕನೇ ನೋಡಿ. ಅಂದರೆ ಎಲ್ಲರೂ ಅಕ್ಕಂದಿರೇ ಹಂಗೆ ಇರ್ತಾರೆ. ಸೊ ಅಕ್ಕ ತಂಗೀರಂದರೆ ಹಿಂಗೆ ಇರಬೇಕು. ದೊಡ್ಡೋಳಾದವಳು ಏನು ನಮಗೇನು ಇಷ್ಟ ಏನಿಲ್ಲ ಅನ್ನೋದು ಎಲ್ಲನೂ ಚೆನ್ನಾಗಿ ತಿಳ್ಕೊಂಡಿದ್ದಾಳೆ ನೋಡಿ. ವಾಯ್ಸ್ ಓವರ್ ಹಿಂಗೆ ಹೇಗೆ ಬರ್ತಿದೆ ಅಂದರೆ ಒಂಚೂರು ಹುಷಾರಿಲ್ಲ, ಹಾಗಾಗಿ ಈ ರೀತಿ ಬರ್ತಿದೆ ನೋಡಿ. ನೋಡಿ ಯಾವ ರೀತಿ ಪ್ಯಾಕಿಂಗ್ ಮಾಡಿಕೊಟ್ಟವ್ರೆ. ಸೀರೆ ಎಲ್ಲ ತುಂಬ ಕಾಸ್ಟ್ಲಿ ತಗೋತು ಅಂದರೆ ಹಾಳೇ ಆಗುತ್ತೆ ಅನಿಸುತ್ತೆ, ಯಾಕಂದರೆ ಅಷ್ಟೊಂದು ಎಲ್ಲನೂ ಮುದ್ರಿ ಮಾಡಿಕೊಟ್ಬಿಟ್ಟವ್ರೆ ನೋಡಿ. ಸೊ ನಿಮಗೆ ತೋರಿಸ್ತೀನಿ ಯಾವ ರೀತಿ ಐತೆ ಸೀರೆ ಅನ್ನೋದು. ಸೀರೆ ಎರಡು ಅಂದರೆ ಗೌನು ಮನೇಲಿ ಹಾಕ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಎರಡೂ ಕೊಂಡಿಸ್ಬಿಟ್ಟು ಕೊಟ್ಟವಳೆ. ಇದು ಬಂದುಬಿಟ್ಟು ಮಹಾರಾಷ್ಟ್ರದಲ್ಲಿ ಇದ್ದಾಳಲ್ಲ ಅವಳು, ಹಾಗಾಗಿ ಚಂದ್ರಕೋರ್ ಪೈಠಣಿ ಅಂತ ನನಗೆ ಈ ಸೀರೆನ ಅವಳು ಕೊಟ್ಟಿದ್ದಾಳೆ ನೋಡಿ. ಸೊ ಸೀರೆ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಇವತ್ತು ಜಾಸ್ತಿ ಬಿಸಿಲೈತಲ್ಲ, ಸೊ ಮತ್ತು ಮನೆ ತುಂಬಾ ತಳಗಡೆ ಇರೋದ್ರಿಂದ ತುಂಬ ಕಾವಾಗುತ್ತೆ ನೋಡಿ, ಹಾಗಾಗಿ ಬೆವರು ಬರ್ತೈತೆ. ನೋಡ್ತಿರ್ಬೋದು ಎಲ್ಲ ಕಲರ್ ಹೆಂಗೈತೆ ಸೀರೆದು. ಸೊ ನನಗೂ ತುಂಬ ಇಷ್ಟ ಆಯಿತು.
Thank you so much ಅಕ್ಕ. ನೋಡು, ತುಂಬಾ ಚೆನ್ನಾಗಿರೋ ಇದನ್ನು ಮಾಡ್ತಾಯಿದ್ದೀಯ. ನನ್ನ ಮಗಳು ಕೂಡ ಅದನ್ನು ಹಿಡಿತಾ ಇದ್ದರು ನೋಡಿ. ಸೊ ಅವಳು ತೊಗೊಂಡವಳಂತೆ, ಹಾಗಾಗಿ ನನಗೂ ನಿನಗೂ ಇರಲಿ ತಗೋ ಅಂತ ಹೇಳ್ಬಿಟ್ಟು ನನಗೂ ಶಾಪಿಂಗ್ ಮಾಡಿಬಿಟ್ಟು ಕಳಿಸವಳೆ. ಅದಕ್ಕೆ ತಕ್ಕ ಹಾಗೆ ಲೇಸ್ಗಳು ಸಹ ಅವಳೇನೆ ಕೊಟ್ಬಿಟ್ಟು ಕಳಿಸವಳೆ ನೋಡಿ. ಇದು ನನ್ನ ಮಗಳಿಗೆ ಕ್ಲಿಪ್ ಕೊಟ್ಟು ಕಳಿಸವಳೆ. ಅವಳದು ಒಂಚೂರು ಉದ್ದ ಬಂದೈತಲ್ಲ ಕೂದಲೆಲ್ಲ, ಚೆನ್ನಾಗಿ ಹಿಕ್ಬಿಟ್ಟು ಹಾಕು ಅವಳಿಗೆ ಅಂತ ಹೇಳಿಬಿಟ್ಟು ಸ್ಕೂಲ್ಗೆಲ್ಲ ಹೋಗುವಾಗ ಅದು ಒಂದು ಕಳಿಸವಳೆ ಕ್ಲಿಪ್ಗಳು. ಸೊ ಈ ರೀತಿ ನಮ್ಮ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಮ್ಮ ತಾಯಿಂದರ ಹಿನ್ನೆಲೆ ಅಂದರೆ ನಮ್ಮ ಅಕ್ಕ ತಂಗಿಯರೇ ನಮ್ಗೆ ಆಗೋದು, ಅವ್ರಿಗೆ ನಾವು, ನಮ್ಗೆ ಅವರು, ಈ ರೀತಿ ನಾವು ಇರಬೇಕು. ಸೊ ನಮ್ಮ ಅಕ್ಕ ಅಂತೂ, ನಾನಂತೂ ಲಕ್ಕಿ ಇದ್ದೀನಿ ನೋಡಿ. ಯಾಕಂದರೆ ನಮ್ಮ ಅಕ್ಕ ನನ್ನ ಇಷ್ಟ ಕಷ್ಟ ಎಲ್ಲ ಅರ್ಥ ಮಾಡ್ಕೋತಾಳೆ. ಇದು ನೋಡ್ತಿರ್ಬೋದು, ಅದು ಲೇಸ್ ಒಂದು ಕೊಟ್ಟವಳೆ ಅದಕ್ಕೆ ಹಚ್ಚೋಕ್ಕೆ. ಇದು ಬೆನ್ನಿಗೆ ಅಂದರೆ ಬ್ಯಾಕ್ ಪಾರ್ಟಿಗೆ ಇದನ್ನು ಹಚ್ಕೊ ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟಿದ್ದಾಳೆ ನೋಡಿ. ಸೊ ಎರಡೂ ಅವಳೇನೆ ಪರ್ಚೇಸ್ ಮಾಡಿಬಿಟ್ಟು ಸೀರೆಗೆ ತಕ್ಕ ಹಾಗೆ ಏನೇನು ಬೇಕಾಗತ್ತೋ ಎಲ್ಲನೂ ತಂದುಬಿಟ್ಟು ಕೊಟ್ಟವಳೆ ಅವಳು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗೈತೆ ಲೇಸು. ಇದು ಅಂದರೆ ತುಂಬಾ ಕಾಸ್ಟ್ಲಿ ಇವಾಗ, ಅದು ಒಂದೊಂದು ಮೀಟ್ರ್ ತೊಗೋಬೇಕಾದ್ರೆ ಜಾಸ್ತಿ ಕಾಸ್ಟ್ಲಿ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ತೊಗೋದಿತ್ತಂದರೆ ಎಲ್ಲರೂ ಜಾಸ್ತಿನೇ ತೊಗೋಬೇಕು. ಒಂದೊಂದು ಬಂಡಲ್ ಥರ ತೊಗೊಂಡ್ರೆ ಅದು ಒಂಚೂರು ನಮಗೆ ಇದಕ್ಕೆ ಬೀಳುತ್ತೆ ನೋಡಿ, ಅಂದರೆ ಸ್ವಸ್ತದಲ್ಲಿ ಬೀಳುತ್ತೆ. ಎರಡು ನೈಟಿ ಕೊಂಡ್ಕೊಟ್ಟವಳೆ ನೋಡಿ, ಈ ರೀತಿ ಈ ರೀತಿ ಅಂತೀನಿ, ಎರಡು ನೈಟಿ ಕೊಂಡ್ಕೊಟ್ಟವಳೆ ಮನೇಲಿ ಡೈಲಿ ಹಾಕು ಅಂತ ಹೇಳಿಬಿಟ್ಟು. ಅಂದರೆ ನಾನು ತುಂಬ ದಿನ ಆಯಿತು ತೊಗೊಂಡಿಲ್ಲ ಅಲ್ವಾ, ಅವಳು ಪದೇ ಪದೇ ಅವೇ ನೋಡ್ತಾ ಇರ್ತಾಳೆ. ಸೊ ನಾನು ಹರಿದಿಲ್ಲ ಏನಿಲ್ಲ, ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಆ ಥರನೇ ಯೂಸ್ ಮಾಡ್ತೀನಿ. ನಮ್ಮ ಯಜಮಾನ್ರು ಬರ್ತಾ ಇದ್ದೇನೋ ಎಗ್ ಪಪ್ಸ್ ತಂದಿರು. ಸೊ ಮಕ್ಕಳಿಗೆಲ್ಲ ಕೊಟ್ಟು ನಾನು ತಿಂದು ಇವಾಗ ಬಟ್ಟೆ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿ. ಈ ರೀತಿ ಫಿನಿಶಿಂಗ್ ಬಂದಿದೆ. ಬಟ್ಟೆ ಹೊಲಿತಾ ಹೊಲಿತಾ ನಾನು ಮಧ್ಯಾಹ್ನ ಕೂತಿದ್ದೆ ನೋಡಿ ಬಟ್ಟೆ ಹೊಲಿಯೋಕ್ಕೆ. ಸೊ ನೋಡ್ತಿರ್ಬೋದು ನೀವು, ಇವಾಗ ಬ್ಲೌಸ್ ರೆಡಿ ಆಯಿತು ಅವ್ರದ್ದು. ಯಾಕಪ್ಪ ಅಂದರೆ ಅರ್ಜೆಂಟಾಗಿತ್ತು ಅಂದರೆ ಕೆಲಸ ಕಾರ್ಯ ಬಿಟ್ಬಿಟ್ಟು ಮನೇಲಿ ಕೂರಬೇಕು. ಅಂದಾದ್ರಲ್ಲಿ ನಾವು ಮನೇಲಿ ಇದ್ದೀವಿ, ಕ ಮಷಿನ್ ಹಾಕ್ಕೊಂಡು ಅಂದರೆ ತುಂಬಾ ಕೆಲಸ ಇರುತ್ತೆ ನೋಡಿ, ಪದೇ ಪದೇ ಎದ್ದು ಹೋಗ್ಬೇಕಾಗತ್ತೆ. ಹೊರಗಡೆ ನೋಡಿ ಮಬ್ಬಾಗ್ತಾ ಬಂತು. ಇವಾಗ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀರಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, thank you so much ಎಲ್ಲರಿಗೂ.